Ashwini YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ.
ಹಾಯ್ ಫ್ರೆಂಡ್, ಇವಾಗ ಬಂದಿದ್ದೀವಿ ನಾವು ಅಶ್ವಿನಿಯಿಂದ. ನಮ್ಮ ಚಾನಲ್ ಹೆಸರು ಅಶ್ವಿನಿ ಅಂತ. ನೋಡೋಣ ಫ್ರೆಂಡ್ಸ್, ನಮ್ಮಮ್ಮ ಏನು ತಿಂಡಿ ಮಾಡಿದ್ದಾರೆ ಕೇಳೋಣ ಬನ್ನಿ ಫ್ರೆಂಡ್ಸ್. ಇವತ್ತೇನಮ್ಮ ತಿಂಡಿ?
ಇವತ್ತು ನಾನು ಟೊಮೊಟೊ ಬಾತ್ ಮಾಡೋಣ ಅಂತ ಇದ್ದೀನಿ.
ಹಾಯ್ ಫ್ರೆಂಡ್, ಇವಾಗ ನಮ್ಮಮ್ಮ ತಿಂಡಿ ಮಾಡ್ತಾ ಇದ್ದಾರೆ ಟೊಮೊಟೊ ಬಾತು. ನೋಡೋಣ ಬನ್ನಿ ಫ್ರೆಂಡ್ಸ್, ಯಾವ ಥರ ರೆಸಿಪಿ ಅಂತ.
ಹಾಯ್, ನಾನೀಗ ಟೊಮೊಟೊ ಬಾತ್ ಮಾಡೋಣ ಅಂತ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ನೋಡಿ, ಟೊಮೊಟೊ ಬಾತಿಗೆ ಒಂದು ಮೂರು ಟೊಮೊಟೊ ಹಚ್ಕೊಂಡಿದ್ದೀನಿ, ಒಂದು ಐದಾರು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕೈದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲಿ ನಾನು ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬರುತ್ತೆ, ಅದನ್ನ ಹಾಕೋತೀನಿ. ಮತ್ತೆ ಲಾಸ್ಟಲ್ಲಿ ಸ್ವಲ್ಪ ಕಸ್ತೂರಿ ಮೆಂತಿ. ಇದು ಪುಡಿ ಬಂದ್ಬಿಟ್ಟು ಚಕ್ಕೆ ಲವಂಗ, ಸ್ವಲ್ಪ ಅರಿಶಿನ, ಮತ್ತೆ ಇದು ಗರಂ ಮಸಾಲ ಇರುತ್ತಲ್ಲ, ಅದನ್ನ ಒಂದು ಎರಡು ಸ್ಪೂನ್ ಹಾಕೋತೀನಿ. ಅದು ಯಾವ ರೀತಿ ಮಾಡೋಣ ಅಂತ ಹೇಳಿ ತೋರಿಸ್ತೀನಿ ನಾನು. ಕುಕ್ಕರ್ ಇಟ್ಟಿದ್ದೀವಿ, ಅದರಲ್ಲಿ ಎಣ್ಣೆ ಸ್ವಲ್ಪ ಒಂದು ನಾಲ್ಕು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಅದು ಕಾಯಿಲಿ, ಕಾದ್ಮೇಲೆ ಒಂದು ಸ್ವಲ್ಪ ನಾವೀಗ ಹಸಿಮೆಣಸಿನ್ಕಾಯಿ ಹಾಕೋಣ. ಎಣ್ಣೆ ಕಾದಿದೆ, ಈಗ ಹಸಿಮೆಣಸಿನ್ಕಾಯಿ ಹಾಕೋಣ. ಇವೆಲ್ಲ ಸ್ವಲ್ಪ ಒಂದು ಸ್ವಲ್ಪ ರೋಸ್ಟ್ ಆಗಲಿ, ಆಮೇಲೆ ನಾವು ಈರುಳ್ಳಿ ಹಾಕೋಣ. ಹೊಂಬಣ್ಣ ಬರಬೇಕು, ಆ ರೀತಿಯಲ್ಲಿ ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆನೆಲ್ಲ ಚೆನ್ನಾಗಿದ್ದಾಗೆ ಮಾಡಿದ್ರೆ ಇಲ್ಲ. ಈಗ ಟೊಮೊಟೊ ಹಾಕೊಳ್ಳೋಣ. ಆಗಲೇ ಹೆಚ್ಚಿಗೆ ಒಂದು ಮೂರು ಟೊಮೊಟೊನ ಹಾಕೋತಾ ಇದೀನಿ. ಇದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಿ ಆ ಎಣ್ಣೆ ಬಿಡೋ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಟೊಮೊಟೊ ಬೇಯೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಮುಖ ತಡ್ಕೊಂಡೆ
ಪೇಸ್ಟ್ ಹಾಕೊಂತ ಇದ್ದಾರೆ ನಮ್ಮಮ್ಮ.
ಸ್ಟಾರ್ಟ್ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ. ಈಗ ಹಾಗೆ ಕಸ್ತೂರಿ ಮೆಂತ್ಯ ಹಾಕೊಂಡಿದ್ದೀನಿ. ಇವೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ.
ಕನ್ನಡ ನನಗಂತೂ ನೆನ್ನೆ ಸಿಕ್ಕಾಪಟ್ಟೆ ನೆಗಡಿ ಬಿಡುತ್ತೆ ಫ್ರೆಂಡ್ಸ್, ಮಾತಾಡೋಕ್ಕೆ ಆಗ್ತಿಲ್ಲ.
ಸ್ಟಾಪ್ ಮಾಡಿದ್ಯಾ? ಈಗ ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕೋಣ. ಆಮೇಲೆ ಒಂದು ಎರಡು ಸ್ಪೂನಷ್ಟು ಗರಂ ಮಸಾಲ ಅಂತ ಹೇಳಿದ್ನಲ್ಲ ನಾನು ಆಗಲೇ, ಅದನ್ನ ಒಂದು ಸ್ವಲ್ಪ ಹಾಕೋಣ. ಇದು ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಬಳಸ್ತೇನೆ. ಈಗ ನೋಡಿ, ಇದು ಅಚ್ಚೇರ ಅಕ್ಕಿನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೀರು ಕುದಿಯೋಕೆ ಇಟ್ಟಿದ್ದೀನಿ, ಎರಡರಷ್ಟು ನೀರು ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೊಳ್ಳೋಣ. ನೋಡಿ, ಇದೆಲ್ಲ ಫ್ರೈ ಆಗಿರುತ್ತಲ್ಲ, ನಾನು ಅದರಲ್ಲೇನೆ ಅಕ್ಕಿ ಹಾಕ್ಕೊಂಡ್ಬಿಡ್ತೀನಿ ಫಸ್ಟಲ್ಲಿ. ಈ ಥರ ಹಾಕ್ಬಿಟ್ಟು ಎಣ್ಣೆನಲ್ಲಿ ಒಂದು ನಿಮಿಷ ಅಷ್ಟೇ, ಜಸ್ಟ್ ಅದೆಲ್ಲ ಪೂರ್ತಿ ಮಿಕ್ಸ್ ಆಗೋವರೆಗೂ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್ ನೋಡಿ, ನಿಮಗೆ ಇಷ್ಟ ಆದರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಕೊಡಿ. Tiffin ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸು ಬಳಸ್ಕೊಂಡೇ ಟೊಮೊಟೊ ಬಾತು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ಯಾಕಂದರೆ ಮಕ್ಕಳು ಆದಷ್ಟು ಪ್ಲೈನ್ ರೈಸೇ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಟೇಸ್ಟ್ ಪೌಡರು ಈ ಥರ ಏನೂ ಬಳಸೋಕೆ ಹೋಗಬೇಡಿ, ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ನಾನಂತೂ ಅದು ಬಳಸೋದೇ ಇಲ್ಲಪ್ಪ. ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾವು ನೀರನ್ನ ಆ್ಯಡ್ ಮಾಡೋಣ. ಓಕೆ, ಈಗೆಲ್ಲ ನೋಡಿ ಮಿಕ್ಸ್ ಮಾಡೋಣ. ಹಾಂ, ಫೈನಲಿ ಬಂದು ಇದು ಕೊತ್ತಂಬರಿ ಸೊಪ್ಪನ್ನ ಹಾಕೋತೀನಿ. ಒಂದೆರಡು ವಿಷಲ್ ಕೂಗಿಸ್ಬಿಟ್ರೆ finally tomato bath ready. Okay, taste ನೋಡೋಣ ಉಪ್ಪು ಆಗಿದೆಯಾ ಅಂತ. ಆಗಿದೆ. ಟೇಸ್ಟ್ ನೋಡಿಕೊಂಡು ನೀವು ಉಪ್ಪನ್ನ ಬೇಕಿದ್ರೆ ಆ್ಯಡ್ ಮಾಡ್ಕೊಬೋದು. ನಮ್ಮ ಮನೇಲಿ ಈಗ ನನ್ನ ಮಗಳಿದ್ದಾಳೆ ಸಾನ್ವಿ ಅಂತ ಹೇಳ್ಬಿಟ್ಟು, ಆಲ್ಮೋಸ್ಟ್ ಎಲ್ಲ ಟೇಸ್ಟು ಇವಳೇ ಮಾಡೋಳು.
ನೋಡಿ ಫ್ರೆಂಡ್ಸ್, ಕುಕ್ಕರ್ ಮುಚ್ಚಿದ್ದಾರೆ. ಎರಡು ಕೂಗ್ ಕೂಗ್ಬೇಕಂತ ನನಗೆ ಹೊಟ್ಟೆ ಆಗಲೇ ಹಸ್ಬಿಟ್ಟೈತೆ ಜಾಸ್ತಿ. ಏನು ಮಾಡೋಣ ಫ್ರೆಂಡ್ಸ್, ಬಿಡಿ ಫ್ರೆಂಡ್ಸ್, ಟೇಸ್ಟನ್ನು ನೋಡೋಣ. ನನಗೆ ಇಲ್ಲಿ ಗಮ್ಮನ್ಸಿದ್ರೆ ಬಾಯಿಗೆಲ್ಲ ನೀರು ಬರುತ್ತೆ. ನೋಡೋಣ ಇರಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ನಮ್ಮ ಅಪ್ಪ ಅವ್ರು ತಂದಿದ್ದು ಪ್ರೆಸ್ಟೀಜ್ ಅಂತೇಳಿ ಹೊಸ ಕುಕ್ಕರ್. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ನಾನು ಕೂಡ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಈಗ ಸ್ವಲ್ಪ ಹಳೆ ಕುಕ್ಕರ್ಸ್ ಇದೆ, ಅದೆಲ್ಲ ಇವತ್ತು ಹಾಕ್ಬಿಟ್ಟು ತುಮಕೂರಲ್ಲಿ ಹೊಸದು ತರ್ತೀವಿ. ಅದು ತಂದಮೇಲೆ ನಿಮಗೆ ತೋರಿಸ್ತೀವಿ.
ಕೊಡು ಮಮ್ಮಿ, ಆ ಚೋಟ್ ಕೊಡು ಪ್ಲೀಸ್. ಚೋಟ್
ಇದೆ ನೋಡೋಣ Tiffin ಹೇಗಾಗಿದೆ ಅಂತ.
ನಾನು ಕೊಟ್ಟು ಯಾಕೋ
ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿದೆ.
ಕಳ್ಸೋಣ ಬನ್ನಿ.
ನನ್ನ ಮಕ್ಳಿಗೆ ಟೈಮ್ ಆಗಿದೆ, ಮಧ್ಯಾಹ್ನ ಊಟ ಕೊಡ್ತಾರೆ, ಹಾಗಾಗಿ ಬಾಕ್ಸ್ ಏನು ತೊಗೊಂಡೋಗಲ್ಲ ಅವರು. ಚೆನ್ನಾಗಾಗಿದೆ. ನಿಮಿಷ.
ನನಗೆ ತುಂಬ ಇಷ್ಟ ಆಗ್ಬಿಡ್ತು ನೋಡಿ ಸಕ್ಕರೆ, ತುಂಬ ಇಷ್ಟ ಆಯಿತು. ಇವಾಗ ತಿನ್ನೋಣ ಬನ್ನಿ ಫ್ರೆಂಡ್ಸ್, ನೋಡೋಣ ಹೇಗಿರುತ್ತೆ ಟೇಸ್ಟು. ಸೂಪರ್ ಇದೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಮನೇಲಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಮಾಡಿರಿ ಫ್ರೆಂಡ್ಸ್. ಬಾಯ್.